Hi Gayathri ಅಡುಗೆ ಮನೆಗೆ welcome. ನಾನು ಇವತ್ತು ಬೆಳಗ್ಗೆ ಇಡ್ಲಿ ಮಾಡಿದ್ದೆ, ಉಳಿದಿರೋದ್ರಿಂದ ನಾನು ಇವಾಗ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡ್ತಾಯಿದ್ದೀನಿ. ತುಂಬ ಉಳಿದಿತ್ತು, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ, ತುಂಬ ಮೃದುವಾಗೂ ಬರುತ್ತೆ. ಇಡ್ಲಿಯಿಂದ ಮಾಡಿದಾರೆ ಅನಿಸೋದೇ ಇಲ್ಲ, ಅಷ್ಟು ನೀಟಾಗಿ ಬರುತ್ತೆ. ನಾನು ಇಡ್ಲಿನ ಎಲ್ಲ ಈ ಥರ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೂಡ ನಾದ್ಕೊತೀನಿ, ಕೈಗೆಲ್ಲ ಅಂಟಬಾರ್ದು ಅಂತ ಹೇಳ್ಬಿಟ್ಟು. ನಾವು ನಾರ್ಮಲಾಗಿ ಅಕ್ಕಿ ರೊಟ್ಟಿ ಹೇಗೆ ನಾದ್ಕೊತೀವೋ ಹಾಗೆ ಮಾಡಿಕೊಂಡ್ರು ಸಾಕು. ನಾನು ಇದನ್ನು ನೀಟಾಗಿ ಹದವಾಗಿ ನೀಟಾಗಿ ನಾದ್ಕೊತೀನಿ. ನಾದ್ಕೊಂಡು ಉಂಡೆ ಮಾಡಿಬಿಟ್ಟು ಲಟ್ಟಿಸ್ತಿದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ ಇದು. ಮಣೆಗಾಗಲಿ ಲಟ್ಟಣಿಗೆಗಾಗಲಿ ಸ್ವಲ್ಪ ಕೂಡ ಅಂಟಲ್ಲ. ನನ್ನ ಮಗ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದಾನೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ಬಿಸಿ ಮಾಡೋಕ್ಕೆ ಇಟ್ಟಿದ್ನಲ್ಲ, ಆ ತವಕ್ಕೆ ನಾನು ಸ್ವಲ್ಪ ಎಣ್ಣೆ ಹಚ್ಚಿದೆ. ಯಾಕಂದರೆ ಅದು ಹಿಟ್ಟೆಲ್ಲ ಉದುರಿದಾಗ ಕಪ್ಪಾಗಿಬಿಡುತ್ತೆ, ಮತ್ತು ಅದು ರೊಟ್ಟಿ ಎಲ್ಲ ಸೀದಿದ ಥರ ಒಂಥರ ಕಪ್ಪು ಕಪ್ಪು ಬೇರೆ ಥರನೇ ಕಾಣುತ್ತೆ. ನಾವು ಎಣ್ಣೆ ಹಚ್ಚಿರೋದ್ರಿಂದ ಏನೂ ಕೂಡ ಆಗಲ್ಲ. ಈ ನಾನು ರೊಟ್ಟಿ ಹಾಕ್ಬಿಟ್ಟು ಮೇಲ್ಗಡೆ ಎಣ್ಣೆನ ಸವರ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಉಬ್ಕೊಂಡು ಬರ್ತಾಯಿದೆ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಸುಮ್ಮನೆ ಬಿಸಾಕೋ ಬದಲು ಈ ಥರ ಹೆಲ್ಪ್ ಆಗುತ್ತೆ ಇಡ್ಲಿ ಗಿಡ್ಲಿ ಉಳಿದ್ರೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇಷ್ಟ ಆಗುತ್ತೆ ನಿಮಗೂ ಕೂಡ. ಹಾಗೆ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈಗ ಆಗಿದೆ ನೋಡಿ ಇದು. ನಾನು ಹಾಗೆ ಒಂದೆರಡು ಮೂರು ಲಟ್ಟಿಸ್ಕೊತಾ ಇದ್ದೀನಿ. ನನಗೆ ಇದು ಒಂದು 12 ಇಡ್ಲಿ ಉಳಿದಿತ್ತು. ನಾನು ಒಂದು 8 ರೊಟ್ಟಿ ಆಗಿದೆ ಇದರಲ್ಲಿ. ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸ್ವಲ್ಪ ಕೂಡ ಅಂಟಲ್ಲ, ಗಟ್ಟಿ ಕೂಡ ಆಗಲ್ಲ, ತಿನ್ನೋಕೆ ತುಂಬ ಸಾಫ್ಟ್ ಅನಿಸುತ್ತೆ. ಇದ್ರ ಜೊತೆಗೆ ನಾನು ಸ್ವಲ್ಪ ಚಟ್ನಿ ಉಳಿದಿತ್ತು, ಸ್ವಲ್ಪ ಸಾಂಬಾರು ಇತ್ತು, ಅದ್ರ ಜೊತೆಗೆ ಈರುಳ್ಳಿ ಮೆಣಸಿನ್ಕಾಯಿನ ಸರ್ವ್ ಮಾಡ್ಕೊಂಡಿದ್ದೆ, ಸೌತೆಕಾಯಿನ ನೋಡಿ ಹಾಕಿದ್ದೆ. ಎಷ್ಟು ನೀಟಾಗಿ ಬಂದಿದೆ ನೋಡಿ. ನೀವು ಉಪ್ಪಿಟ್ಟು ಮಾಡ್ತೀರಲ್ವ, ಇದು ಹಿಟ್ಟು ಇಡ್ಲಿಯಿಂದ ಉಪ್ಪಿಟ್ಟು ಮಾಡಿದರೆ ಅದು ಹುಳಿ ಅಂಶ ಎಲ್ಲ ಬಂದಿರುತ್ತೆ. ಹಾಗಾಗಿ ಅದು ಉಪ್ಪಿಟ್ಟು ಹುಳಿ ಥರನೇ ಫೀಲ್ ಆಗುತ್ತೆ. ಅದ್ರ ಬದಲು ಈ ಥರ ಮಾಡ್ಕೊಳ್ಳಿ, ಎಲ್ಲರಿಗೂ ಇಷ್ಟನೂ ಆಗುತ್ತೆ. ಇಡ್ಲಿಯಿಂದ ರೊಟ್ಟಿ ಮಾಡಿದರೆ ಅನ್ಸೋದೇ ಇಲ್ಲ, ಅಷ್ಟು ನೀಟಾಗಿ ಬರುತ್ತೆ ಇದು. ಎಷ್ಟು ಸಾಫ್ಟಾಗಿ ಬರುತ್ತೆ ಗೊತ್ತಾ? ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹೊಸ ಹೊಸ ವೀಡಿಯೋನ ಹಾಕ್ತಾಯಿರ್ತೀನಿ, ನೋಡಿ, ಹಾಗೆ ಲೈಕ್ ಮಾಡಿ. Thank you for watching. Bye bye.